ಎಲ್ಲರಿಗೂ ನಮಸ್ತೆ ಸ್ನೇಹಿತರೆ. ಈ ದಿನದ ಒಂದು ವಿಡಿಯೋದಲ್ಲಿ ಕನ್ನಡ ಸಾಹಿತ್ಯ ಚರಿತ್ರೆ ರಂಶ್ರೀ ಮುಗಳಿಯವರ ಪ್ರಕರಣ ಏಳು ಕವಿರಾಜ ಮಾರ್ಗ ಅನ್ನುವಂಥ ವಿಷಯವನ್ನು ಕುರಿತು ತಿಳಿಸ್ಕೊಡ್ತಾ ಇದ್ದೀನಿ. ಕವಿರಾಜ ಮಾರ್ಗದಲ್ಲಿ ಸುಪ್ರಸಿದ್ಧ ರಾಷ್ಟ್ರಕೂಟ ದೊರೆಯಾದ ನೃಪತುಂಗನ ಉಲ್ಲೇಖಗಳಿರುವುದರಿಂದ ಅದರ ಕಾಲಾವಧಿ ಎಂಟುನೂರ ಹದಿನೈದರಿಂದ ಎಪ್ಪತ್ತೇಳು ಎಂದು ನಾವು ನಿಶ್ಚಯ ಮಾಡಿಕೊಳ್ಬೋದು. ಒಂಬತ್ತನೇ ಶತಮಾನದ ಉತ್ತರಾರ್ಧದಲ್ಲಿ ಅದು ರಚಿತವಾಗಿರಬಹುದೆಂದು ತೋರುತ್ತೆ. ಆದರೆ ಈ ರಚನಾಕಾರನು ಯಾರೆಂಬ ವಿಷಯ ಮಾತ್ರ ತುಂಬ ವಾದಗ್ರಸ್ತವಾಗಿದೆ. ನೃಪತುಂಗನೇ ಅದನ್ನು ರಚಿಸಿದನೆಂದು, ನೃಪತುಂಗನ ಆಶ್ರಯದಲ್ಲಿ ಯಾರೋ ಒಬ್ಬ ಶ್ರೀ ವಿಜಯನೇ ಇರಬಹುದು ಅಥವಾ ಕವೀಶ್ವರನಾಗಿರಬಹುದು ಅಂತ ಹೇಳಿ ಹಲವಾರು ಭಿನ್ನಾಭಿಪ್ರಾಯಗಳಿರೋದನ್ನು ನಾವು ನೋಡ್ಬೋದಾಗಿದೆ. ಇಲ್ಲಿ ನಾವು ಕವಿರಾಜ ಮಾರ್ಗದ ಕರ್ತೃ ಯಾರು ಅನ್ನೋದನ್ನು ಮೊದಲನೇದಾಗಿ ತಿಳ್ಕೊಳ್ಳೋಣ. ಇದು ನೃಪತುಂಗ ರಚಿತವಾದ ಗ್ರಂಥವಲ್ಲ ಎಂಬುದು ಮೊದಲನೆಯ ಗಟ್ಟಿ ಮಾತು ಅಂತ ರಂಶ್ರೀ ಮುಗಳಿಯವರು ಹೇಳ್ತಾರೆ. ಇದು ನೃಪತುಂಗನಿಂದ ರಚಿತವಾದಂಥ ಗ್ರಂಥ ಅಲ್ಲ. ಇದರಲ್ಲಿ ಮೊದಲಿನಿಂದ ಕೊನೆವರೆಗೂ ನೃಪತುಂಗನ ಪ್ರಶಂಸೆ ಇದಕ್ಕೆ ನಿದರ್ಶನವಾಗಿದೆ. ಆದರೆ ತನ್ನ ಕೃತಿಯಲ್ಲಿ ತನ್ನನ್ನೇ ಅಷ್ಟು ಹೊಗಳಿಕೊಳ್ಳುವಷ್ಟು ನೃಪತುಂಗನು ಅದು ಅಸಹಜ ಅಂತ ಹೇಳಲಾಗುತ್ತೆ. ಹಾಗೆ ಒಬ್ಬ ಆಶ್ರಿತ ಕವಿಯಾದಂಥವನು ಒಬ್ಬ ಆಶ್ರಿತ ರಾಜನನ್ನು ಹೊಗಳೋದು ಕೂಡ ಸಹಜವಾಗಿದೆ. ಹಾಗಾಗಿ ಇದು ತನ್ನನ್ನು ತಾನು ಅಷ್ಟು ಹೊಗಳ್ಕೊಂಡಿರೋದ್ರಿಂದ ಇದು ನೃಪತುಂಗ ರಚಿತವಾದ ಗ್ರಂಥ ಅಲ್ಲ ಅಂತ ಹೇಳ್ಬೋದು. ಇನ್ನು ಪ್ರತಿ ಪರಿಚ್ಛೇದದ ಅಂತ್ಯದಲ್ಲಿ ನೃಪತುಂಗ ದೇವಾನುಮತಮಪ್ಪ ಕವಿರಾಜ ಮಾರ್ಗ ಅಂತ ಇದೆ. ನೃಪತುಂಗ ದೇವಾನುಮತ ಅಂದರೆ ನೃಪತುಂಗ ದೇವನಿಂದ ರಚಿತವಾದದ್ದು ಎಂಬುದು ವಸ್ತುಸ್ಥಿತಿಯಾಗಿದ್ದರೆ ಆ ರೀತಿ ಹೇಳೋದಕ್ಕೆ ಬಾಧಕವೇನಿತ್ತು? ಹಾಗಾಗಿ ಇದು ಆತ ರಚನೆ ಮಾಡಿರುವಂಥ ಗ್ರಂಥ ಅಲ್ಲ. ನೃಪತುಂಗ ದೇವಾನುಮತ ಅಂದರೆ ನೃಪತುಂಗನ ಅನುಮತಿಯ ಮೇರೆಗೆ, ಅವನ ಮತದ ಮೇರೆಗೆ ಇದನ್ನು ರಚನೆ ಮಾಡಲಾಗಿದೆ ಅಂತ ಕೂಡ ಹೇಳಲಾಗ್ತಾ ಇದೆ. ಇನ್ನು ಎರಡನೇ ಗಟ್ಟಿ ಮಾತೆಂದರೆ ಕವಿರಾಜ ಮಾರ್ಗಕಾರನು ನೃಪತುಂಗನ ಸಭಾಸದನದಲ್ಲಿ ಅವನ ಒಂದು ಆದರವುಳ್ಳವನಾಗಿರ್ಬೋದು ಅಂತ ಹೇಳಲಾಗುತ್ತೆ. ಯಾಕೆ ಅಂತ ಅಂದರೆ ಈ ಕವಿರಾಜ ಮಾರ್ಗ ಕೃತಿಯನ್ನು ರಚಿಸುವಂತಹ ಮೊದಲ ಪ್ರಾರಂಭದಲ್ಲಿ ಕೆಲವು ಪದ್ಯಗಳಲ್ಲಿ ವಿಷ್ಣು ಸ್ತುತಿ ಇದೆ. ವಿಷ್ಣು ಸ್ತುತಿಯ ಜೊತೆಗೆ ನೃಪತುಂಗನ ಕೆಲವು ಬಿರುದುಗಳನ್ನು ಕೂಡ ಸೇರಿಸ್ಕೊಂಡು ಅವನನ್ನು ಕೊಂಡಾಡಲಾಗಿದೆ. ಹಾಗಾಗಿ ಇದು ನೃಪತುಂಗ ರಚಿತವಾದಂಥ ಗ್ರಂಥ ಅಲ್ಲ, ಆತನ ಆಸ್ಥಾನದಲ್ಲಿದ್ದಂತಹ ಕವಿ ರಚನೆ ಮಾಡಿರ್ಬೋದು ಅಂತ ಹೇಳಲಾಗುತ್ತೆ. ಇನ್ನು ಮೂರನೆಯದಾಗಿ ಕವಿರಾಜ ಮಾರ್ಗಕಾರನು ಜೈನ ಮತೀಯನಿರ್ಬೋದು ಅನ್ನುವಂಥದ್ದು. ಯಾಕೆ ಅಂತ ಅಂದರೆ ಈ ಒಂದು ಗ್ರಂಥದ ತುಂಬ ಜೈನ ಧರ್ಮಕ್ಕೆ ಸಂಬಂಧಿಸಿದಂಥ ಕೆಲವು ಜೈನ ಪರಿಭಾಷೆಗಳಿವೆ. ಹಾಗಾಗಿ ಈ ಒಂದು ಕೃತಿ ಜೈನ ಧರ್ಮಕ್ಕೆ ಸೇರಿದಂತಹ ಒಬ್ಬ ಕವಿ ರಾಜಮಾರ್ಗಕಾರ ರಚನೆ ಮಾಡಿರ್ಬೋದು, ಅವನು ಜೈನ ಮತೀಯನಾಗಿರ್ಬೋದು ಅಂತ ಹೇಳಲಾಗುತ್ತೆ. ಅದ್ರ ಜೊತೆಯಲ್ಲಿ ಈ ಗ್ರಂಥದ ಕರ್ತೃ ಯಾರು ಅಂತ ಅನ್ನುವಂತಹ ಪ್ರಶ್ನೆಗೆ ಶ್ರೀ ವಿಜಯನೇ ಈ ಗ್ರಂಥದ ಕರ್ತೃ ಅಂತ ಹೇಳ್ಬೋದು. ಯಾಕೆ ಅಂತ ಅಂದರೆ ಅವನ ಹೆಸರು, ಅವನಿಂದ ರಚನೆ ಆದಂತಹ ಗ್ರಂಥದಲ್ಲಿರುವ ಉಲ್ಲೇಖಗಳನ್ನು ನೋಡೋದಾದರೆ ಪ್ರತಿ ಪರಿಚ್ಛೇದದ ಕೊನೆಯಲ್ಲಿ ತಪ್ಪದೇ ಶ್ರೀವಿಜಯ ಎಂಬುದು ಗ್ರಂಥ ಕರ್ತೃತ್ವವನ್ನು ಸೂಚಿಸುವ ರೀತಿಯಲ್ಲಿ ಬಂದಿರೋದ್ರಿಂದ ಶ್ರೀವಿಜಯನೇ ಅದರ ಗ್ರ ಕರ್ತೃ ಅಂತ ಹೇಳಲಾಗುತ್ತೆ. ಇನ್ನು ಅದ್ರ ಜೊತೆಯಲ್ಲಿ ಇನ್ನು ಸಾವಿರ ಒಂದನೇ ಪರಿಚ್ಛೇದದ ಕೊನೆಗೆ ಇದ್ದಂತಹ ಕವಿ ಪ್ರಕರಂ ಶ್ರೀ ವಿಜಯ ಪ್ರಭೂತ ಮುನಿದಂ ಅನ್ನುವಂತಹ ಮಾತು ಕೂಡ ಇದೆ. ಹಾಗಾಗಿ ಈ ಒಂದು ಶ್ರೀ ವಿಜಯನೇ ಇದನ್ನು ರಚನೆ ಮಾಡಿರ್ಬೋದು ಅಂತ ಕೂಡ ಹೇಳಲಾಗುತ್ತೆ. ಇನ್ನು ಇದರ ಜೊತೆಯಲ್ಲಿ ಸಾವಿರದ ಮೂವತ್ತೊಂದರಲ್ಲಿ ದುರ್ಗಸಿಂಹನು ತನ್ನ ಒಂದು ಕೃತಿಯಲ್ಲಿ ಶ್ರೀ ವಿಜಯರ ಕವಿರಾಜ ಮಾರ್ಗ ಅಂತ ಹೇಳಿ ಅವನು ಅತಿ ಗೌರವದಿಂದ ಶ್ರೀ ವಿಜಯನನ್ನು ಇಲ್ಲಿ ಉಲ್ಲೇಖ ಮಾಡಿದ್ದಾನೆ. ಹಾಗಾಗಿ ಶ್ರೀ ವಿಜಯ ಕವಿರಾಜ ಮಾರ್ಗದ ಕರ್ತೃ ಅಂತ ಹೇಳಲಾಗಿದೆ. ಇನ್ನು ತನ್ನ ಪ್ರಮಾಣ ಪುರುಷರಲ್ಲಿ ಕೇಶಿರಾಜನು ಕೂಡ ಕವಿರಾಜ ಮಾರ್ಗದಿಂದ ಕೆಲವು ಪದ್ಯಗಳನ್ನು ತೆಗೆದುಕೊಂಡಿದ್ದೀನಿ ಅಂತ ಹೇಳ್ತಾನೆ. ಆ ಆಧಾರಗಳನ್ನು ಗಮನಿಸಿದಾಗ ಶ್ರೀ ವಿಜಯನೇ ಕವಿರಾಜ ಮಾರ್ಗದ ಕರ್ತೃ ಅಂತ ನಮಗೆ ಇಲ್ಲಿ ತಿಳಿಯೋದಿಕ್ಕೆ ಹಲವಾರು ಆಧಾರಗಳು ದೊರೆತಿದ್ದಾವೆ. ಇನ್ನು ಕವಿರಾಜ ಮಾರ್ಗದ ಮಹತ್ವವನ್ನು ನೋಡೋದಾದರೆ, ಕವಿರಾಜ ಮಾರ್ಗ ಎಲ್ಲ ದೃಷ್ಟಿಯಿಂದಲೂ ಕನ್ನಡದ ಆದ್ಯ ಗ್ರಂಥ, ಮೊದಲನೇ ಉಪಲಬ್ಧ ಗ್ರಂಥ, ಮೊದಲನೇ ಅಲಂಕಾರ ಗ್ರಂಥ ಅಂತಲೂ ಕೂಡ ಹೇಳಲಾಗಿದೆ. ಅದರಲ್ಲೂ ವಿಚಾರದ ಸಂಪತ್ತಿನಿಂದ ಕೂಡಿದ ಬೆಲೆಯುಳ್ಳ ಕೃತಿ ಅಂತ ಹೇಳಲಾಗುತ್ತೆ. ಇದೊಂದು ಮೌಲ್ಯಯುತವಾದಂಥ ಕೃತಿ. ಅಂದಿನಂತೆ ಇಂದಿಗೂ ಮಾರ್ಗದರ್ಶನವಾಗಿದೆ. ಕವಿರಾಜ ಮಾರ್ಗ ಅಂತಲೇ ಕೃತಿಯ ಹೆಸರಿದೆ. ಕವಿಗಳಿಗೆ ರಾಜಮಾರ್ಗವನ್ನು ಹಾಕಿಕೊಟ್ಟಂಥದ್ದು. ಹಾಗಾಗಿ ಅವತ್ತು ಹೇಗೆ ಒಂದು ಮಾರ್ಗದರ್ಶಕವಾಗಿತ್ತೋ ಹಾಗೆ ಇವತ್ತಿಗೂ ಕೂಡ ಮಾರ್ಗದರ್ಶಕವಾಗಿದೆ. ಚಾರಿತ್ರಿಕ, ಲಾಕ್ಷಣಿಕ, ವಿಮರ್ಶಕ ಹಾಗೂ ವಿವೇಕಪರವಾದಂತಹ ಎಲ್ಲ ಅಂಶಗಳನ್ನು ನಾವು ಈ ಕವಿರಾಜ ಮಾರ್ಗದಲ್ಲಿ ನೋಡ್ಬೋದಾಗಿದೆ. ಇದರಲ್ಲಿ ಅಭಿಮಾನ ಪುರಸ್ಸರವಾಗಿ ಮಾಡಿದಂಥ ಕನ್ನಡ ನಾಡು ನುಡಿಯ ವರ್ಣನೆ ಇದೆ. ಕಾವೇರಿಯಿಂದಮ ಗೋದಾವರಿ ವರಮಿರ್ದ ನಾಡಾದಂ ಕನ್ನಡದೊಳ್ ಭಾವಿಸಿದ ಜನಪದಂ ಎಂಬ ಒಂದು ಭೌಗೋಳಿಕ ವಿಸ್ತಾರ ಇದರಲ್ಲಿರೋದ್ರಿಂದ ನಾವು ಕನ್ನಡ ನಾಡಿನ ಒಂದು ಸೀಮೆಯನ್ನು ಗುರುತಿಸಿದ ಮೊದಲ ಕೃತಿ ಅಂತ ಹೇಳಲಾಗುತ್ತೆ. ತಿರುಳ್ಗನ್ನಡದ ಸೀಮೆಗಳನ್ನು ಇದರಲ್ಲಿ ಗುರುತಿಸಲಾಗಿದೆ. ಇನ್ನು ಕನ್ನಡ ನಾಡವರ ಕಾವ್ಯ ಪ್ರಯೋಗದ ಪರಿಣಿತಿಯನ್ನು ಕೂಡ ಇದರಲ್ಲಿ ತಿಳಿಸ್ಕೊಡಲಾಗುತ್ತೆ. ಸಹಜ ವಿವೇಕ, ದೋಷ ಖಂಡನ ಶಕ್ತಿ ಇವುಗಳನ್ನು ಕೂಡ ಕವಿರಾಜ ಮಾರ್ಗದಲ್ಲಿ ಉಲ್ಲೇಖಿಸಲಾಗಿದೆ. ಇನ್ನು ಕನ್ನಡಕ್ಕೆ ನಾಡವರ್ ಓ ವಜರ್ ಎಂದು ವರ್ಣಿಸಿದೆ. ಸುಭಟರ್ಕಳ್, ಕವಿಗಳ್, ಸುಪ್ರಭುಗಳ್, ಚೆಲ್ವರ್ಕಳ್, ಅಭಿಜಾನರ್ಕಳ್, ಗುಣಿಗಳ್, ಅಭಿಮಾನಿಗಳ್, ಅತ್ಯುಗ್ರರ್, ಗಭೀರ ಚಿತ್ತರ್, ವಿವೇಕಿಗಳ್, ನಾಡವರ್ಗಳ್ ಅಂತ ಹೇಳಿ ಕನ್ನಡ ನಾಡಿನ ಸಂಸ್ಕೃತಿಯನ್ನ, ಸದ್ಗುಣಗಳನ್ನು ಈ ಪದ್ಯದಲ್ಲಿ ತಿಳಿಸಲಾಗಿದೆ. ಹಾಗಾಗಿ ಕನ್ನಡಿಗರು ಯಾವ ಒಂದು ಸಂಸ್ಕೃತಿಯನ್ನ, ಸದ್ಗುಣಗಳನ್ನು ಹೊಂದಿದ್ರು ಅನ್ನೋದಕ್ಕೆ ನಮಗೆ ಇದೊಂದು ಪದ್ಯ ಸಾಕ್ಷಿಯಾಗಿದೆ. ಇನ್ನು ನುಡಿಯ ದೃಷ್ಟಿಯಿಂದ ಗದ್ಯ ಪದ್ಯಕಾರರ ಗದ್ಯ ಕವಿಗಳನ್ನು ಕೂಡ ಕವಿರಾಜ ಮಾರ್ಗಕಾರ ಹೆಸರಿಸಿದ್ದಾನೆ, ಪದ್ಯ ಕವಿಗಳನ್ನು ಕೂಡ ಹೆಸರಿಸಿದ್ದಾನೆ. ಚತ್ತಾಣ, ಬೆದಂಡೆಗಳೆಂಬ ಕಾವ್ಯ ರೂಪಗಳನ್ನು ಕೂಡ ಆತ ಹೆಸರಿಸಿದ್ದಾನೆ. ಪಳಗನ್ನಡವೆಂಬಂತಹ ಒಂದು ಪದವನ್ನು ಕೂಡ ಈತ ಬಳಸಿದ್ದಾನೆ. ಇನ್ನು ಕನ್ನಡ ವ್ಯಾಕರಣಕ್ಕೆ ಸಂಬಂಧಿಸಿದ ಕೆಲವು ಛಂದೋ ನಿಯಮಗಳನ್ನು, ಪ್ರಯೋಗಗಳನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಪ್ರಾಸದ ಲಕ್ಷಣವನ್ನು ತಿಳಿಸಿದ್ದಾನೆ, ಯತಿ ಲಕ್ಷಣವನ್ನು ಕೂಡ ಇಲ್ಲಿ ತಿಳಿಸ್ಕೊಟ್ಟಿದ್ದಾನೆ. ಹಾಗಾಗಿ ಮತ್ತೆ ಧ್ವನಿ ಎಂಬುದು ಅಲಂಕಾರಂ ಅಂತ ಹೇಳಿ ಧ್ವನಿಯ ಬಗ್ಗೆಯೂ ಕೂಡ ಇದರಲ್ಲಿ ತಿಳಿಸಿರೋದನ್ನು ನಾವು ನೋಡ್ಬೋದಾಗಿದೆ.
ಇನ್ನು ಅದ್ರ ಜೊತೆಗೆ ಹರಿಸಮಾಸವನ್ನು ಮಾಡಬಾರ್ದು, ಸಂಸ್ಕೃತ ಮತ್ತು ಕನ್ನಡ ಪದಗಳನ್ನು ಸೇರಿಸಿ ಹರಿಸಮಾಸವನ್ನು ಮಾಡಬಾರ್ದು, ಮಾಡಿದ್ರೆ ಸುಡುವ ಹಾಲಿಗೆ ಮಜ್ಜಿಗೆಯನ್ನು ಬೆರೆಸಿದಂತೆ ಆಗುತ್ತೆ ಅಂತ ಕೂಡ ಆತ ಇಲ್ಲಿ ತಿಳಿಸಿದ್ದಾನೆ. ನೆಲೆಸಿದ ಕಾವ್ಯಕ್ಕೆ ಕಾ ನೆಲೆಸಿದ ಕಾವ್ಯವೇ ಕಾವ್ಯಕ್ಕೆ ಲಕ್ಷಣವೆಂದು ಪ್ರಚಲಿತ ದೇಸಿಯಲ್ಲವೆಂದು ಅರಿಯದಿದ್ದರೂ ಕೂಡ ಕೆಲವರು ಹಳಗನ್ನಡವನ್ನು ಒಲಗೆಡಿಸಿ ನುಡಿವರು ಅಂತ ಹೇಳಿ ಆತ ಹೇಳಿದ್ದಾನೆ. ಹಾಗಾಗಿ ಹಳಗನ್ನಡ ಅನ್ನುವಂಥ ಪದವನ್ನು ಕೂಡ ಇವನು ಇಲ್ಲಿ ಪಳಗನ್ನಡ ಅನ್ನುವಂಥ ರೀತಿಯಲ್ಲಿ ಬಳಸಿದ್ದಾನೆ. ಇನ್ನು ಅದಲ್ಲದೇನೆ ಆತ ರಸವದಲಂಕಾರಂ ಅಂತ ಹೇಳಿ ಅಲಂಕಾರಗಳ ಬಗ್ಗೆ, ರಸಗಳ ಬಗ್ಗೆ, ಒಂಬತ್ತು ರಸಗಳ ಬಗ್ಗೆ ಕೂಡ ಈತ ತಿಳಿಸ್ಕೊಟ್ಟಿದ್ದಾನೆ. ಇನ್ನು ಮುಂದುವರೆದು ಆತ ಹೇಳ್ತಾನೆ, ಕಸವರವೆಂಬುದು ನೆರೆ ಸೇರಿಸಲಾರ್ಪೊಡೆ ಪರವಿಚಾರಮಂ ಪರಧರ್ಮಮಂ ಎಂಬಲ್ಲಿ. ಪರರ ವಿಚಾರವನ್ನು ಪರರ ಧರ್ಮವನ್ನು ನೆರೆಯಾದಂಥವರು ಸೇರಿಸುವುದೇ ನಿಜವಾದ ಸಂಪತ್ತು ಅನ್ನುವಂಥ ಮಾತನ್ನು ಕೂಡ ಆತ ಹೇಳಿದ್ದಾನೆ. ಇನ್ನು ಕವಿರಾಜ ಮಾರ್ಗದಲ್ಲಿ ದಂಡಿಯ ಕಾವ್ಯಾದರ್ಶವನ್ನು ಮಾತ್ರ ಆತ ಅನುವಾದ ಮಾಡಿಲ್ಲ, ಕನ್ನಡದ ಜೀವನ ಸಾರವನ್ನು ಕೂಡ ಅನುವಾದ ಮಾಡಿದ್ದಾನೆ. ಹಾಗಾಗಿ ಕನ್ನಡ ಜೀವನ ಸಾರವನ್ನು ಅನುವಾದ ಮಾಡಿದ ಚಿತ್ರಕೃತಿ ಅಂತ ಹೇಳಿ ರಂಶ್ರೀ ಮುಗಳಿಯವರು ಹೇಳಿದ್ದಾರೆ. ಇನ್ನು ದುರ್ಗಸಿಂಹ ಏನು ಹೇಳ್ತಾನೆ ಕವಿರಾಜ ಮಾರ್ಗಕಾರರ ಬಗ್ಗೆ ಅಂದರೆ, ಶ್ರೀ ವಿಜಯರ ಕವಿಮಾರ್ಗಂ ಭಾವಿಪ ಕವಿಜನದ ಮನಕ್ಕೆ ಕನ್ನಡಿಯಂ ಕೈದೀವಿಗೆಯಂ ಎಂದು ದುರ್ಗಸಿಂಹನು ಪ್ರಶಂಸಾತ್ಮಕವಾಗಿ ಈ ಶ್ರೀ ವಿಜಯನನ್ನು ಹೊಗಳಿರೋದನ್ನು ಕೂಡ ನಾವು ನೋಡ್ಬೋದಾಗಿದೆ. ಇಲ್ಲಿ ಕವಿರಾಜ ಮಾರ್ಗಕಾರ ಈ ಎಲ್ಲ ಒಂದು ಅಂಶಗಳನ್ನು ಒಳಗೊಂಡಂತಹ ಒಂದು ಕೃತಿ ಅಂತ ನಾವಿಲ್ಲಿ ಹೇಳ್ಬೋದಾಗಿದೆ. ಹಾಗಾಗಿ ಈ ಕವಿರಾಜ ಮಾರ್ಗ ಅನ್ನುವಂಥದ್ದು ಕೇವಲ ಗ್ರಂಥ ಮಾತ್ರ ಅಲ್ಲ, ಕೃತಿ ಮಾತ್ರ ಅಲ್ಲ, ಅದು ನಮ್ಮ ಕನ್ನಡ ನಾಡಿನ ಜನರ ಮತ್ತು ಸಂಸ್ಕೃತಿಯ ವರ್ಣನೆಯನ್ನು ತಿಳಿಸ್ಕೊಡುವಂಥದ್ದು ಅಂತ ಹೇಳ್ಬೋದಾಗಿದೆ. ನಾನು ಇಲ್ಲಿ ಎಷ್ಟು ಬೇಕೋ ಅಷ್ಟು ಮಾಹಿತಿಯನ್ನು ಮಾತ್ರ ತೆಗೆದುಕೊಂಡಿದ್ದೀನಿ. ಸಂಕ್ಷಿಪ್ತವಾದಂಥ ಮಾಹಿತಿ, ಪರೀಕ್ಷಾ ದೃಷ್ಟಿಯಿಂದ ಸಂಕ್ಷಿಪ್ತವಾದಂಥ ಮಾಹಿತಿಯನ್ನು ತೆಗೆದುಕೊಂಡು ತಿಳಿಸುವ ಪ್ರಯತ್ನ ಮಾಡಿದ್ದೀನಿ. ಮುಂದಿನ ದಿನಗಳಲ್ಲಿ ಪ್ರಕರಣ ಎಂಟನ್ನು ಕುರಿತು ಮಾಡ್ತೀನಿ. ನಿಮಗೆ ಈ ತರಗತಿ ಇಷ್ಟ ಆಗಿದ್ದರೆ ದಯವಿಟ್ಟು ಎಲ್ಲರೂ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. ಧನ್ಯವಾದಗಳು.